ನಾನು ಒಬ್ಬ ಶಾಸಕನಾಗದೀನಿ, ಪಕ್ಷದಿಂದ ನಾನು ಅವ್ರ್ಯಾರು ಇದೇ ರೀತಿ ನಾನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಕಾರಣದಿಂದ ಶಾಸಕನ ಕೆಲಸ ಮಾಡ್ಕೊಂಡಿದ್ದೀನಿ. ನಾನು ಯಾವತ್ತು Siddaramaiah ನವರು ನೀವು ಬಂದ್ಬಿಡಪ್ಪ ಕಾಂಗ್ರೆಸ್ಗೆ, ನೀವು ಬರ್ದೇ ನನ್ನ ಸರ್ಕಾರ ಉಳಿಯಲ್ಲ ಅಂತ Siddaramaiah ನವ್ರು ಹೇಳಿಲ್ಲ. DKShivakumar ನೀವು ಬಂದ್ಬಿಡಪ್ಪ, ನೀವು ಬರ್ದೇ ಸರ್ಕಾರ ಉಳಿಯಲ್ಲ ಅಂತ DKShivakumar ಹೇಳಿಲ್ಲ. ಕಾಂಗ್ರೆಸ್ ಅವರು ಕರೆದಿಲ್ಲ, ಬಿ ಜೆ ಪಿಯವರು ಕರೆದಿಲ್ಲ, JDS ಅವರು ಕರೆದಿಲ್ಲ. ಅದಕ್ಕೋಸ್ಕರ ಏನು ಮಾಡ್ಬೇಕು, ನಾನು ಶಾಸಕ ಸ್ಥಾನ ಕೆಲಸ ಮಾಡ್ಕೊಂಡಿದ್ದೀನಿ. ಚನ್ನಪಟ್ಟಣ ಚುನಾವಣೆ ಕರೆದ್ರೆ ಇಲ್ಲ, ಏನು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ನಿಮಗೆ ತೋರಿಸ್ತೀನಿ, ಮೂರು ವರ್ಷದಲ್ಲಿ ಮಾತಾಡ್ತಿರಲ್ಲ ನೀವೆಲ್ಲ, ಯಾರು ಈಗ ಬಂದಿರೋರು, ಈಗ ಬಂದ್ಬಿಟ್ಟು ಪಕ್ಷ, ಓಹೋ JDS ಪಕ್ಷದ ಬಾವುಟ ಎಷ್ಟು ವರ್ಷ ಹಿಡಿದಿದ್ರು ಇವರೆಲ್ಲ? ದೇವೇಗೌಡರ ಜೊತೆ ಎಷ್ಟು ಹೋರಾಟ ಮಾಡಿದರು? Siddaramaiah ನವ್ರ ಜೊ ಬಿಟ್ಟೋದಾಗ ಯಾರಿದ್ರಿ? ಏಕಾಂಗಿಯಾಗಿ Siddaramaiah ನವ್ರು ಬಿಟ್ಟು ಪಕ್ಷ ಬಿಟ್ಟು ಹೋದಾಗ ಯಾರು ಉಳ್ಕೊಂಡ್ರಿ? ಎಮ್ ಎಲ್ ಎಗಳು ಉಳ್ಕೊಂಡಿದ್ರಾ? ನಾಯಕರು ಇವತ್ತು ನಾಯಕರು ಅಂತಿರಲ್ಲ, ನನ್ನ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿದೆಯಾ? ಯಾವುದೋ ಕಾರಣಕ್ಕೋಸ್ಕರ ಬಂದು ಸಣ್ಣ ಸಣ್ಣ ಅಧಿಕಾರ ಹಿಡ್ಕೊಂಡು ನನ್ನ ಎದುರಿಸೋ ಶಕ್ತಿ ಇದೆಯಾ ನಿಮಗೆ? ಸಾಧ್ಯ ಇಲ್ಲ.
ಮುಂದೆ ನಿಮ್ಮ ನಿಲುವು ಏನಾಗಿರುತ್ತೆ ಮುಂದಿನ ದಿನಗಳಲ್ಲಿ?
ಮುಂದಿನ ನಿಲುವು ಇನ್ನು ನಾನು ಇವತ್ತು ಈ ಶಾಸಕ ಈ ಕ್ಷೇತ್ರದ ಅಭಿವೃದ್ಧಿ ಕೆಲಸ ಮಾಡ್ತೀನಿ. ಮುಂದೆ ನಮ್ಮ ಕ್ಷೇತ್ರದ ಜನತೆ ಸಭೆ ಕರಿತೀನಿ, ಶಾಸಕರು ಮತದಾರರು ಮತದಾರರು ಏನಿದ್ದಾರೆ ನಮ್ಮ ಕ್ಷೇತ್ರ ಮತದಾರರು ಕರಿತೀನಿ. ನೀವೇನು ಹೇಳ್ತೀರಪ್ಪ ಅಂಥೇಳಿ ಅವರು ಧುಮುಕು ಅಂದರೆ JDS ಎಲ್ಲ ಇರಬೇಕು ಅಂದರೆ ಇರ್ತೀನಿ, ಬಿ ಜೆ ಪಿಗೆ ಹೋಗೋಣ ಅಂದರೆ ಹೋಯ್ತೀನಿ, ಕಾಂಗ್ರೆಸ್ಗೆ ಹೋಗೋಣ ಅಂದರೆ ಹೋಯ್ತೀನಿ. ಎಲ್ಲ ಕ್ಷೇತ್ರ ಮತದಾರರು ಏನು ಹೇಳ್ತಾರೆ ಆ ತೀರ್ಪು ಬಿಟ್ಟರೆ ಜಿ ಟಿ ದೇವೇಗೌಡನ ವೈಯಕ್ತಿಕ ವೈಯಕ್ತಿಕ ತೀರ್ಪು ಇಲ್ಲ.
ಮುಂದಿನ ಚುನಾವಣೆಯಲ್ಲೂ ಸ್ಪರ್ಧಿಸ್ತೀರಾ?
ಮುಂದಿನ ಚುನಾವಣೆ ಸ್ಪರ್ಧೆ ಮಾಡೇ ಮಾಡ್ತೀನಿ ಮಾಡ್ತೀನಿ. ನಮ್ಮ ಕಾರ್ಯಕರ್ತರು ಬಿಡಲ್ಲ, ನಮ್ಮ ನಂಚಿನ ಬಡವ್ರನ್ನ ಬಿಡಲ್ಲ, ಸೇವೆ ಮಾಡಲೇಬೇಕು, ಬಡವ್ರ ಕೆಲಸ ಮಾಡಲೇಬೇಕು. ಅದಕ್ಕೋಸ್ಕರ ನಾನು ನಿಲ್ತೀನಿ. ಜನ ಗೆದ್ರೆ ಗೆಲ್ಸಿದ್ರೆ ವಿಧಾನಸಭೆ ಪ್ರವೇಶ ಮಾಡ್ತೀನಿ, ಇಲ್ಲದೆ ಇದ್ರೆ ಇಲ್ಲ ಇದ್ಕೊಂಡು ಸೇವೆ ಮಾಡ್ತೀನಿ.
ಮೂರು ಪಕ್ಷ ಹೊರತಾಗಿ ಇಂಡಿಪೆಂಡೆಂಟ್ ಆಗಿ ಹೋಗಕ್ಕೂ ರೆಡಿ ನೀವು?
ನಿಖಿಲ್ Nikhil kumaraswamy ಅವರು ಸರ್,
ಎಲ್ಲದಕ್ಕೂ ರೆಡಿ. ಜನ ಏನು ಹೇಳ್ತಾರೆ ಅದೇ.
Nikhil kumaraswamy ಅವರು ರಾಜ್ಯ ಪ್ರವಾಸ ಮಾಡ್ತಾ ಇದ್ದಾರೆ. ಮೈಸೂರು ಜಿಲ್ಲಾ ಪ್ರವಾಸದಲ್ಲಿ ಜಿ ಟಿ ದೇವೇಗೌಡರ ಜೊತೆಗಿರ್ತಾರ ಅನ್ನೋ ಪ್ರಶ್ನೆ ಇದೆ.
ನಿಖಿಲ್ ಕುಮಾರಸ್ವಾಮಿ ಸಿನಿಮಾ ನಟನೂ ಹೌದು, ರಾಜ್ಯ ಜನಪ್ರಿಯತೆ ಇದೆ, ಯುವಕರಾಗಿದ್ದಾರೆ, ಮೂರು ಸಾರಿ ಸೋತಿದ್ದಾರೆ.